ಇವಾಗ ಸ್ವಲ್ಪ ಮಳೆ ಕಡಿಮೆ ಆಯಿತು, ಪೂಜೆಗೆ ಹೂ ಕೊಯ್ಯೋಣ ಅಂತ ಬಂದಿದ್ದೀನಿ. ಎಷ್ಟೊಂದು ಪಾರಿಜಾತ ಬಿತ್ಕೊಂಡಿದೆ ನೋಡಿ, ಎಷ್ಟೊಂದು ಪಾರಿಜಾತ ಬಿತ್ಕೊಂಡಿದೆ. ಒಳ್ಳೆ ಘಮ ಘಮ ಅಂತಿದೆ ಪಾರಿಜಾತ. ಇಲ್ಲಿ ಎರಡು ಮೂರು ಥರ ನಂಜಟ್ಲೆ ಹೂವಿದೆ, ಇದೊಂದು ಥರ, ಹಾಗೆ ಇನ್ನೊಂದು ಥರ, ಹಾಗೆ ಅಲ್ಲಿ ಪುಟ್ಟ ಪುಟ್ಟ ಸೈಜ್ ಇದೆ. ಇದು ಬಿಟ್ಟು ಇನ್ನೊಂದು ಎರಡು ಥರ ಕೆಳಗಡೆ ಇದೆ, ಸ್ವಲ್ಪ ಅದು ಪ್ಲಾಸ್ಟಿಕ್ ಟೈಪಲ್ಲಿ ಬರುತ್ತೆ. ಇವೆಲ್ಲ ಯಾವಾಗಲೂ ಹೂವಾಗುವಂಥ ಗಿಡಗಳು. ಹಾಗೆ ಶಂಖಪುಷ್ಪ ಕೂಡ ಹಾಕ್ಕೊಂಡಿದ್ದೆ ನಾನು. ಈಗ ಶಂಖಪುಷ್ಪದ ಈ ಸೊಡಗೆ ತೊಗೊಂಡು ಹೋಗ್ಬೇಕು. ಇದೆಲ್ಲ ಒಣಗಿದ್ದು ಇದ್ರೊಳಗಡೆ ಬೀಜ ಇದೆ, ಇದು ತೊಗೊಂಡೋಗಿ ನಾನು ಕೂಡ ಹಾಕಬೇಕು. ಮುಂಚೆ ತುಂಬ ಆಗಿತ್ತು, ಆಮೇಲೆ ಜಾಸ್ತಿ ಆಗೋಯ್ತು ಅಂತೇಳಿ ನಾನು ಬೇರು ಸಮೇತ ಕಿತ್ತು ಎಸೆದ್ಬಿಟ್ಟೆ. ಎಲ್ಲ ಕಡೆ ಬೀಜ ಬಿದ್ದಲ್ಲೆಲ್ಲ ಇದು ಗಿಡ ಹುಟ್ಕೊಂಡ್ಬಿಡ್ತು ಅಂತೇಳಿ ಇವಾಗ ಏನೂ ಇಲ್ಲ, ಮತ್ತೆ ತೊಗೊಂಡೋಗಿ ಹಾಕಬೇಕು. ಮಲ್ಲಿಗೆ ಬಳ್ಳಿಯಲ್ಲೂ ಕೂಡ ಚೆನ್ನಾಗಿ ಮೊಗ್ಗುಗಳು ಬಿಟ್ಟಿದೆ. ನಿನ್ನೆ ಸುಮಾರು ಹೂವಾಗಿತ್ತು, ಎಲ್ಲ ಹೂವನ್ನೆಲ್ಲ ಕಿತ್ಕೊಂಡಿದ್ದೀವಿ. ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಡ್ತು ನೋಡಿ. ಹೂ ಕೊಯ್ದು ಮುಗಿಸೋವರೆಗೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಬಿಂಬಲಕಾಯಿ ಪಡ್ಚುಳಿ ಎಲ್ಲ ಸಖತ್ತಾಗತ್ತೆ. ಎಳೆ ಬಿಂಬಲಕಾಯಿ ಹಸಿಮೆಣಸೆಲ್ಲ ಹಾಕಿ ಪಡ್ಚುಳಿ ಮಾಡ್ಕೋಬೇಕು. ಎಳೆ ತುಂಬ ಆಗಿದೆ, ಇವತ್ತು ಕೊಯ್ದು ಪಡ್ಚುಳಿ ಮಾಡಬೇಕು. ಈ ಮಳೆಗೆ ಖಾರ ಖಾರ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಹೂವು ನೋಡಿ, ರೆಡ್ ಕಲರ್ ಹೂಗಳಿಂದ ತುಂಬಿಕೊಂಡಿದೆ. ಮಕ್ಕಳ ಹತ್ರ ಹೇಳಬೇಕು, ಎಳೆ ಬಿಂಬಲಕಾಯಿ ಎಲ್ಲ ಕೊಯ್ಕೊಂಡು ಬನ್ನಿ ಅಂತ. ಈಗ ಆರುಷಿಗೆ ಬಿಂಬಲಕಾಯಿ ಪಡ್ಚುಳಿ ಮಾಡ್ಕೊಡ್ಬೇಕಂತೆ, ಅದಕ್ಕೆ ಅವಳಲ್ಲಿ ಬಿಂಬಲಕಾಯಿ ಕೊಯ್ತಾ ಇದ್ದಾಳೆ. ಸಖತ್ ಟೇಸ್ಟಿಯಾಗಿರುತ್ತೆ ಇದ್ರ ಪಡ್ಚುಳಿ ಮಾತ್ರ. ಯಾಕೆಂದರೆ ಇದು ಹುಳಿ ಹುಳಿ ಇರುತ್ತಲ್ವ, ಇದಕ್ಕೆ ಖಾರ ಎಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ಮಾಡಿದ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ ಮಾತ್ರ. ಎಳೆಳೆದು ಕೊಯ್, ಎಳೆಳೆದು ಮಾತ್ರ ಕೊಯ್ಯಿ.
ಚಿಕ್ಕದೇ ಬೇಕಂತ ನೋಡಿ.
ಹಾಂ, ಅಷ್ಟೇ, ಸಣ್ಣ ಸಣ್ಣದು
ಇದು ಓಕೆನಾ?
ಪುಟ್ ಪುಟಾಣಿದಷ್ಟೇ.
ತೊಳೆಯೋದು ನನಗೆ ಮಾಡ್ತೆ ಕೆಲಸ. ಇದು ತೊಲೆ.
ಆ ಹೂವೆಲ್ಲ ತೆಗೆದು
ಅದನ್ನೆಲ್ಲ ತೆಗೆದು ತೊಳೆದಕ್ಕೆ ನಾನು ಕೊಡ್ತೀನಿ.
ಅಡ್ಡಿಲ್ಲ. ಬೆಳೆದದಾದರೆ ಹುಳಿ ಹುಳಿ ಜಾಸ್ತಿ ಆಗೋಗ್ತು, ಅಷ್ಟು ಚಲೋ ಆಗ್ತಿಲ್ಲ. ಎಳೆದೇ ಒಳ್ಳೆ ರುಚಿ. ಹಾಗೆ ನೋಡಿ, ಇಲ್ಲಿ ಲವಂಗದ ಎಲೆ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಲವಂಗದ ಎಲೆ ಆಗಿದೆ ಅಂತೇಳಿ. ಗೆಣಸಲೆ ಮಾಡ್ತೀವಲ್ಲ ನಾವು, ಅದೇ ಹೌದು, ದೊಡ್ಡ ದೊಡ್ಡದು.
ಇದು ನೋಡಿ ಎಷ್ಟು ದೊಡ್ಡದು.
ಬಾವಿಲಿ ಎಷ್ಟು ನೀರಾಗಿದೆ ನೋಡೋಣ ಇವಾಗ. ಓ, ಬಾವಿ ಹತ್ರ ಇನ್ನು ಮಳೆಗಾಲ ಜಾಸ್ತಿ ಆಗಾಗಿದ್ದಕ್ಕೆ ಬಾವಿ ನೀರು. ಗೆಣಸಲೆ ಎಲೆ ನಾನು ಯಾವಾಗಾದರೂ ಅಮ್ಮ ಗೆಣಸಲೆ ಮಾಡಿದ್ದಾರೆ ಅಂತ ತೋರಿಸ್ತಿದ್ನಲ್ವ, ಅದು ಇವಾಗ ಚೆನ್ನಾಗಿ ಚಿಗುರ್ತಾ ಇದೆ. ಮಳೆಗಾಲ ಅಲ್ವಾ, ಕಟ್ ಮಾಡಿದ್ದಾರೆ. ಪಿಂಕ್ ಪಿಂಕ್ ಎಳೆ ಎಳೆ ಎಲೆ ಬಂದಿದೆ ಇದಕ್ಕೆ. ಲವಂಗದ ಎಲೆ ಅಂತ ಕೂಡ ಹೇಳ್ತಾರೆ ಇದಕ್ಕೆ.
ರೆಡ್ ಅನ್ಸಿದ್ದು.
ಹಾಗೆ ಇಲ್ಲಿ ಕಾಳು ಮೆಣಸಿನ ಬಳ್ಳಿ ಪಕ್ಕದಲ್ಲಿ. ಇದು ಒಳ್ಳೆ ಘಮ ಘಮ ಅಂತ ಪರಿಮಳ ಬರುತ್ತೆ. ಓ, ಅಪ್ಪನ ಹತ್ರ ಇರ್ತು ಚಾವಿ. ಹಾಗೆ ಇಲ್ಲಿ ನೋಡಿ, ಗಜಲಿಂಬು ಹೂ ಬಿಟ್ಟಿದೆ. ಹಾಗೆ ಲಿಂಬು ಕಾಯಿ ಕೂಡ ಹಾಕ್ಕೊಂಡಿದೆ ಇಲ್ಲಿ. ಇದು ಗಜಲಿಂಬು ಹೂವು ಇದು. ಇಲ್ಲೂ ಇದೆ ಗಜಲಿಂಬು. ಉಪ್ಪಿನಕಾಯಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಉಪ್ಪಿನಕಾಯಿ, ಕುಡಿಯೋ ಸಾರು, ಲಿಂಬೆಹಣ್ಣಿನ ಅಪ್ಪೆ ಹುಳಿ ಇವೆಲ್ಲ ಮಾಡೋಕ್ಕೆ ಸಖತ್ತಾಗಿರುತ್ತೆ. ಇದು ಬೆಳೆದ ಮೇಲೆ ದೊಡ್ಡ ದೊಡ್ಡ ಸೈಜಲ್ಲಿ ಆಗುತ್ತೆ. ಇದು ಉದ್ದುದ್ದಾಗಿ ದೊಡ್ಡ ಸೈಜ್ ಆಗುತ್ತೆ ಇದು. ರಸ ಕೂಡ ತುಂಬ ಚೆನ್ನಾಗಿರುತ್ತೆ. ಹೂ ಕೊಯ್ತಾ ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಅದಕ್ಕೋಸ್ಕರ. ಇಲ್ಲಾಂದರೆ ಜೋರಾಗಿ ಮಳೆ ಸ್ಟಾರ್ಟ್ ಆದಮೇಲೆ ಆಚೆ ಹೋಗೋದು ಕಷ್ಟ. ಈಗ ಚಿಕ್ಕದಾಗಿ ಮಳೆ ಸುರಿತಾ ಇದೆ. ಇಲ್ಲಿ ಪತಂಗ ಹಾರ್ತಾ ಇದೆ ಹೂವಿನ ಮೇಲೆ ಮಕರಂದ ಹೀರೋದಿಕ್ಕೆ ಅಂತೇಳಿ. ಹಳ್ಳಿ ವ್ಲಾಗನ್ನು ನೀವು ಇಷ್ಟಪಡ್ತೀರಾ ಅಂತೇಳಿ ಟೈಮ್ ಸಿಕ್ಕಿದಾಗೆಲ್ಲ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇಲ್ಲಿ ತುಳಸಿ ಗಿಡ ತುಂಬಾ ಇದೆ. ಅಪ್ಪ ತುಂಬ ತುಳಸಿ ಬೆಳೆಸಿದ್ದಾರೆ. ಎಲ್ಲ ಕಡೆ ತುಳಸಿ ಗಿಡ ಎಷ್ಟೊಂದು ನೋಡೋದಕ್ಕೆ ಸಿಗತ್ತೆ ನಿಮಗಿಲ್ಲಿ. ನೋಡಿ, ಎಷ್ಟೊಂದು ಮಲ್ಲಿಗೆ ಹೂವು, ಮಲ್ಲಿಗೆ ಮೊಗ್ಗು, ನಂಜೆಟ್ಲೆ ಹೂವು ಎಲ್ಲ ಹಾಕ್ಕೊಂಡಿದೆ ಇಲ್ಲಿ. ಬನ್ನಿ, ಇವಾಗ ಅಮ್ಮ ಏನೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಅಮ್ಮ ಇವತ್ತು ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡ್ತಾ ಇದ್ದಾರೆ. ಮಂಗಳೂರು ಸೌತೆಕಾಯಿನ ತುಂಬ ದಿನಗಳ ಕಾಲ ಇಟ್ಕೋಬೇಕಂದ್ರೆ ಈ ರೀತಿ ಇಟ್ಕೋಬೇಕು. ತೊಗರಿಬೇಳೆ, ಟೊಮೆಟೊ ಮತ್ತು ಇಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದಾರೆ. ತೊಗರಿಬೇಳೆ ಕ್ಲೀನಾಗಿ ತೊಳೆದು ಬೇಯಿಸ್ಕೊಳ್ಳುವಾಗಲೇ ಕರಿಬೇವಿನ ಸೊಪ್ಪು ಹಾಕಿದ್ರೆ ಒಳ್ಳೆ ಗಮ್ ಅಂತ ಪರಿಮಳ ಬರುತ್ತಂತೆ. ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿಯನ್ನು ಇಲ್ಲಿ ಸೇರಿಸ್ಕೊಂಡು ಈಗ ಇದನ್ನ ಕುಕ್ಕರಲ್ಲಿ ಬೇಯಿಸೋದಕ್ಕೆ ಇಡ್ತಾ ಇದ್ದಾರೆ. ಮಂಗಳೂರು ಸೌತೆಕಾಯಿಯ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕಟ್ ಮಾಡ್ಕೊಂಡಿದ್ದಾರೆ ಸಾಂಬಾರಿಗೆ. ಅದಾದ ನಂತರ ಈ ಸಿಪ್ಪೆಯಿಂದ ಅಮ್ಮ ಒಂದು ಗೊಜ್ಜು ಮಾಡ್ತಾ ಇದ್ದಾರೆ. ಸಿಪ್ಪೆಯನ್ನು ಕೂಡ ಎಸಿಬಾರ್ದು, ಇದರಿಂದ ಗೊಜ್ಜೆಲ್ಲ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹೀರೆಕಾಯಿ ಸಿಪ್ಪೆ ಹಾಗೆ ಮಂಗಳೂರು ಸೌತೆಕಾಯಿ ಸಿಪ್ಪೆ ಇದನ್ನ ಈಗ ಗೊಜ್ಜು ಮಾಡೋದಕ್ಕೆ ಬೇಯಿಸೋದಕ್ಕೆ ಇಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಕೂಡ ಇದೆ ಇಲ್ಲಿ.
ಒಂದು 2ರಿಂದ 3 ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ಈಗ ಇದನ್ನ ಕ್ಲೀನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಬೇಯಿಸೋದಕ್ಕೆ ಇಡ್ತಾ ಇದ್ದಾರೆ. ಉಗಿ ಮೇಲೆ ಬ್ಯಾಡಿಗೆ ಮೆಣಸನ್ನು ಹಾಕ್ತಾ ಇದ್ದಾರೆ. 4ರಿಂದ 5 ಬ್ಯಾಡಿಗೆ ಮೆಣಸು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ತುಂಬಾ ಚೆನ್ನಾಗಿರುತ್ತೆ ಇದು. ಹುಣಸೆ ಹಣ್ಣಿನ ಚೂರು, ಹಾಗೆ ಹಸಿ ಕಾಯಿ ತುರಿಯನ್ನು ಒಂದು ಹಿಡಿಯಷ್ಟು ಇಲ್ಲಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದಾರೆ ಅಮ್ಮ. ಹಸಿ ಕಾಯಿ ಮತ್ತು ಸ್ವಲ್ಪ ಬೆಲ್ಲ. ಕಾಯಿನ 3ರಿಂದ 4 ಚಮಚದಷ್ಟು ಹಾಕ್ಕೋಬೇಕು. ಕುಕ್ಕರ್ ಕೆಳಭಾಗದಲ್ಲಿ ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡೋದಕ್ಕೆ ಬೇಳೆ ಬೇಯಿಸೋದಕ್ಕೆ ಇಟ್ಕೊಂಡಿದ್ದಾರೆ. ಹಾಗೆಯೇ ಮೇಲ್ಭಾಗದಲ್ಲಿ ಮಂಗಳೂರು ಸೌತೆಕಾಯಿ ಸಿಪ್ಪೆ ಗೊಜ್ಜು ಮಾಡೋದಕ್ಕೆ ಅಂತೇಳಿ ಉಗಿ ಮೇಲೆ ಬೇಯಿಸೋದಕ್ಕೆ ಇಟ್ಕೊಂಡಿದ್ದಾರೆ, ನೀರು ಹಾಕದೇನೆ. ಹೀರೆಕಾಯಿ ಪಲ್ಯ ಮಾಡೋದಕ್ಕೆ ಅಂತೇಳಿ ಒಂದು ಹಿಡಿಯಾಗುವಷ್ಟು ಹೆಸರು ಬೇಳೆಯನ್ನು ಇಲ್ಲಿ ಕ್ಲೀನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಮೇಲ್ಭಾಗದಲ್ಲಿ ಒಂದು ಪ್ಲೇಟಲ್ಲಿ ಬೇಯಿಸೋದಕ್ಕೆ ಇಟ್ಕೊಂಡಿದ್ದಾರೆ ಅಂತೇಳಿ ಇಲ್ಲಿ ಹೆಸರು ಬೇಳೆನ ತೊಳೆದು ಒಂದು ಪ್ಲೇಟಲ್ಲಿ ಬೇಯಿಸೋದಕ್ಕೆ ಇಟ್ಟಿದ್ದಾರೆ. ಕೆಳಗಡೆ ಸಾಂಬಾರಿಗೆ, ಅದರ ಮೇಲೆ ಗೊಜ್ಜಿಗೆ, ಹಾಗೆ ಅದಕ್ಕೂ ಮೇಲೆ ಇಲ್ಲಿ ಪಲ್ಯಕ್ಕೆ ಬೇಯಿಸೋದಕ್ಕೆ ಇಟ್ಟಿದ್ದಾರೆ. ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಮಾಡ್ತಿದ್ದಾರೆ. ಇಲ್ಲಿ ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಮೆಂತೆ,
ಇಂಗು.
ಇಂಗು ಇದೆಲ್ಲ ಹುರಿಯೋದಕ್ಕೆ ಇಟ್ಕೊಂಡಿದ್ದಾರೆ ಸಾಂಬಾರಿಗೆ. ಹಾಗೆ ಈಗ ಹಿಂಗೆ ಆಗ್ತಾ ಇದೆಯಾ? ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಉದ್ದಿನ ಬೇಳೆ ಹಾಕಿದೆಲ್ಲ, ಮೆಂತ್ಯಕಾಳು, ಇಂಗು, ಎಣ್ಣೆ. ಈಗ ಇದಕ್ಕೆ ಬ್ಯಾಡಗಿ ಮೆಣಸನ್ನ ಹಾಕ್ಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ಅಮ್ಮನ ಸಾಂಬಾರು ಅಂದರೆ ಎಲ್ಲರಿಗೂ ಇಷ್ಟ ನಮ್ಮ ಮನೆಯಲ್ಲಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸಾಂಬಾರಿಗೆ ಇಲ್ಲಿ ಮಂಗಳೂರು ಸೌತೆಕಾಯಿ ಮತ್ತು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದಾರೆ.
ಈರುಳ್ಳಿ ಅಡುಗೆ ಕಡೆ
ಹ್ಞೂ, ಒಳ್ಳೆ ಪ್ರಮಾಣ ಬಂತು. ಈಗ ಕರಿಬೇವು ಹಾಕ್ತಿದೆ.
ಎಲ್ಲ ಹಾಕ್ತೀನಿ ಅದಕ್ಕೆ.
ಕುದಿಸತ್ತಾರೆ, ಇದು ಬೇಳೆ ಬೇಯಿಸೋದು.
ಅಷ್ಟೇ, ಮತ್ತೆ ಎಂತ ದಿನ ಹಾಕ್ಬೇಕು.
ಕೊನೆಯಲ್ಲಿ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಹೆಸರುಬೇಳೆ ಕೂಡ ಬೇಯಿಸ್ಕೊಂಡಿದ್ದಾರೆ. ಈ ಕಡೆ ಸಾಂಬಾರಿಗೆ ಕೂಡ ಬೆಂದಿದೆ. ಈಗ ಇದಕ್ಕೆ ಸೇರಿಸ್ಕೋಬೇಕು ಇದನ್ನ. ಇದಕ್ಕೆ ಹಾಕ್ತಿ, ದೊಡ್ಡ ಪಾತ್ರೆ ಹಾಕ್ತೀಯಾ? ಅದಕ್ಕೆ ಹಾಕ್ತಿ, ದೊಡ್ಡ ಪಾತ್ರೆ?
ಪಾತ್ರೆಗೆ ಬೇಯ ಬರೆಯೋದು.
ಕುಕ್ಕರ್ ಆರಿದ ಮೇಲೆ ಅಮ್ಮ ಪಲ್ಯಕ್ಕೆ ಬೇಯಿಸ್ಕೊಂಡಂಥ ಹೆಸರುಬೇಳೆ, ಆಮೇಲೆ ಮಂಗಳೂರು ಸೌತೆಕಾಯಿ ಸಿಪ್ಪೆ, ಹೀರೆಕಾಯಿ ಸಿಪ್ಪೆ ಬೇಯಿಸ್ಕೊಂಡಿರೋದು, ಸಾಂಬಾರಿಗೆ ಬೇಯಿಸ್ಕೊಂಡಂಥ ತೊಗರಿಬೇಳೆ ಇದನ್ನೆಲ್ಲ ತೆಕ್ಕೊಂಡ್ರು. ನಂತರ ಮಂಗಳೂರು ಸೌತೆಕಾಯಿನ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ನೀರು ಹಾಕಿಬಿಟ್ಟು ಉಪ್ಪು ಬೆಲ್ಲ ಹಾಕಿ ಇಲ್ಲಿ ಬೇಯಿಸೋದಕ್ಕೆ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದಾರೆ ಮೊಗೆಕಾಯಿ ಸಾಂಬಾರು ಮಾಡೋದಕ್ಕೆ. ಮಂಗಳೂರು ಸೌತೆಕಾಯಿ, ನಮ್ಮ ಕಡೆ ಮೊಗೆಕಾಯಿ ಅನ್ನೋದು. ಇಲ್ಲಿ ಮಂಗಳೂರು ಸೌತೆಕಾಯಿ ಮತ್ತು ಈರುಳ್ಳಿನ ಬೇಯಿಸ್ಕೊಳ್ತಾ ಇದ್ದಾರೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು. ಹಾಗೆ ಆಗಲೇ ಬೇಯಿಸ್ಕೊಂಡಂಥ ಬೇಳೆ ಮತ್ತು ಟೊಮೆಟೊನ ಇದಕ್ಕೆ ಸೇರಿಸ್ತಾ ಇದ್ದಾರೆ. ಉಪ್ಪು ಬೆಲ್ಲ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಕುದಿಸ್. ಇವಾಗ ಒಂದು ಮಿಕ್ಸಿ ಜಾರನ್ನು ತೊಗೊಂಬಿಟ್ಟು ಸಾಂಬಾರಿಗೆ ಹುರಿದಿಟ್ಕೊಂಡಿದ್ರಲ್ಲ ಅದನ್ನೆಲ್ಲ ಅದರಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ಹಾಗೆಯೇ ಸ್ವಲ್ಪ ಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಹಸಿ ಕಾಯಿ ತುರಿಯನ್ನು ಜಾಸ್ತಿ ಏನು ಬೇಡ, ಸ್ವಲ್ಪನೇ ಸಾಕು. ರುಬ್ಕೊಂಡಿರೋ ಮಸಾಲೆನ ಇದಕ್ಕೆ ಸೇರಿಸಿದ್ರೆ ಆಯಿತು. ರುಬ್ಕೊಂಡಿರೋ ಮಸಾಲೆ ಕೂಡ ಸೇರಿಸ್ಕೊಳ್ತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕುದಿಸ್ಕೊಳ್ಳಿ.
ಹ್ಞೂ.
ಆವಾಗ ಸಾಂಬಾರು ರೆಡಿ ಆಗುತ್ತೆ.
ನೋಡು, ಮೊಗೆಕಾಯಿ ನೀರು ಬಿಡ್ತದೆ, ಇಷ್ಟ ಆಗ್ತದೆ.
ಈಗ ಅಮ್ಮ ಈರುಳ್ಳಿ ತಂಬಳಿ ಮಾಡೋದಕ್ಕೆ ಮಿಕ್ಸಿ ಜಾರಲ್ಲಿ ಹಸಿ ಕಾಯಿ ತುರಿಯನ್ನು ಒಂದು ಬೌಲಷ್ಟು ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ತಾ ಇದ್ದಾರೆ. ಈಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿಯನ್ನು ಕಾಯಿಗೆ ಸೇರಿಸ್ಕೊಳ್ತಾ ಇದ್ದಾರೆ. ಕಾಯಿ ಸ್ವಲ್ಪ ನುಣ್ಣಗಾದ ಮೇಲೆ ಈರುಳ್ಳಿ ತಂಬಳಿ ಮಾಡೋದಕ್ಕೆ ಅಂತೇಳಿ. ತಂಬಳಿಗೆ ನುಣ್ಣಗೆ ರುಬ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸಿ ಜಾರನ್ನು ತೊಳೆದಂಥ ನೀರನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ 2 ಸೌಟಷ್ಟು ಕಡದ ಮಜ್ಜಿಗೆಯನ್ನು ಸೇರಿಸಿ ಉಪ್ಪನ್ನು ಹಾಕ್ಕೊಂಡ್ರೆ ತಂಬಳಿ ರೆಡಿ. ಇದು ಗೊಜ್ಜಿಗೆ ಅಂತ ಉಗಿ ಮೇಲೆ ಬೇಯಿಸ್ಕೊಂಡಂಥ ಮಂಗಳೂರು ಸೌತೆಕಾಯಿ ಸಿಪ್ಪೆ. ಈಗ ಗೊಜ್ಜಿಗೆ ಬೇಯಿಸ್ಕೊಂಡಿದ್ದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಹಸಿ ಈರುಳ್ಳಿನ ಸ್ವಲ್ಪ ಕಾಲಿನ ಈರುಳ್ಳಿಯಷ್ಟು. ಇವಾಗ ಮಂಗಳೂರು ಸೌತೆಕಾಯಿ ಸಿಪ್ಪೆ ಗೊಜ್ಜು ರೆಡಿ. ಮಂಗಳೂರು ಸೌತೆಕಾಯಿ ಇರಲಿ ಸೌತೆಕಾಯಿ ಇರಲಿ, ನಾವು ಸಿಪ್ಪೆನ ತೆಗೆದು ಎಸೆಬಾರ್ದು. ಅದರಲ್ಲೇ ಸತ್ವ ಇರುವಂಥದ್ದು, ಅದನ್ನು ಕೂಡ ನಾವು ಅಡುಗೆಗಳಲ್ಲಿ ಬಳಸಬೇಕು. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಗೊಜ್ಜನ್ನು ನೀವೊಮ್ಮೆ ಮಾಡಿ ನೋಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ.
ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದಾರೆ. 3ರಿಂದ 4 ಚಮಚ, ಸ್ವಲ್ಪ ಜಾಸ್ತಿನೇ ತೆಂಗಿನ ಎಣ್ಣೆ ಬೇಕು ಪಲ್ಯಕ್ಕನೆ.
ಹೌದು.
ಹೀರೆಕಾಯಿ ಪಲ್ಯಕ್ಕೆ.
ಹಾಗೆ ಬ್ಯಾಡಿಗೆ ಮೆಣಸು.
ನಂಗೆ ಅದ್ರ ಬಗ್ಗೆ ಬಾಗಿಸ್ಕೊಡು.
ಎಂತ ಬಾಕ್ಸ್ ಕೊಡ?
ತೊಳೆದ ತೊಳೆದ ಅವಾಗ ಸರಿ ಮಾಡಿಕೊಡಿ.
ಅಡ್ಡಿಲ್ಲ. ಎಷ್ಟು ಮೆಣಸು ಹಾಕ್ತೆ?
ಎರಡು ಮೆಣಸು ಸಾಕು.
1 ಚಮಚದಷ್ಟು ಉದ್ದಿನ ಬೇಳೆ, 1 ಚಮಚದಷ್ಟು ಜೀರಿಗೆ ಚಿಕ್ಕ ಚಮಚದಲ್ಲಿ, ಹಾಗೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಕಾಲು ಚಮಚದಷ್ಟು ಸಾಸಿವೆ ಕಾಳು, ಹಾಗೆ ಕರಿಬೇವಿನ ಸೊಪ್ಪು,
ಕಡೆ ಹುಳಿ ಇಟ್ಬಿಟ್ರೆ ನಂಗೆ ಆಗ್ತದೆ ಅಡುಗೆ. ಚಟ್ನಿ.
ಈರುಳ್ಳಿ ಹಾಕ್ತಾ ಇದ್ದಾರೆ. ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಒಂದೆರಡು ಪೀಸ್ ಟೊಮೆಟೊ, ನೀವು ಬೇಕಾದ್ರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಅಮ್ಮ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದ್ದಾರೆ. ಹಾಗೆ ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ತುರಿ, ಇವಾಗ ಕಟ್ ಮಾಡ್ಕೊಂಡಂಥ ಹೀರೆಕಾಯಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಬಾಡಿದ ಮೇಲೆ ಈರುಳ್ಳಿ ಟೊಮೆಟೊ ಎಲ್ಲ ಇದನ್ನ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹೆಸರು ಬೇಳೆಯನ್ನು ಹಾಕ್ತಾ ಇದ್ದಾರೆ, ಬೇಯಿಸಿರುವಂಥದ್ದು. ಬೇಯಿಸಿರುವಂಥ ಹೆಸರು ಬೇಳೆಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ.
ಬೆಲ್ಲ.
ಕೊಡ್ತೇವೆ. ಹಾಗೆ ಸ್ವಲ್ಪ ಬೆಲ್ಲ, ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಬೆಲ್ಲ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೀರೆಕಾಯಿ ಬೇಯೋವರೆಗೆ ಇದನ್ನ ಬೇಯಿಸ್ಕೋಬೇಕು. ಒಂದು 5 ನಿಮಿಷ ಸಾಕು. ಹೀರೆಕಾಯಿ ಪಟ್ ಅಂತ ಬೆಂದ್ಬಿಡತ್ತೆ, ಜಾಸ್ತಿ ಟೈಮ್ ಬೇಕಾಗಲ್ಲ.
ಸಣ್ಣ ಬೆಂಕಿ. ಹ್ಞೂ.
ಈ ಅಕ್ಕಿಯಲ್ಲಿ ಅನ್ನ ಮಾಡ್ತಾ ಇದ್ದಾರೆ. ಇದು ಊರಲ್ಲೇ ಬೆಳೆದಿರುವಂಥ ಅಕ್ಕಿ ಇದು. ನೋಡಿ ಎಷ್ಟು ಕಲರ್ ಇದೆ ಅಂತೇಳಿ, ರೆಡ್ ಕಲರಲ್ಲಿ ಇದೆ ಇದು. ಅನ್ನ ಮಾಡೋದಕ್ಕೆ ಅಂತೇಳಿ ಅಕ್ಕಿ ತುಳಿತಾ ಇದ್ದಾರೆ. ಅಮ್ಮ ಈಗ ಕುಕ್ಕರಲ್ಲಿ ಅನ್ನ ಮಾಡೋದಕ್ಕೆ ಇಡ್ತಾ ಇದ್ದಾರೆ. ಎರಡು ರೀತಿ ಅಕ್ಕಿಯಲ್ಲಿ ಬೇರೆ ಬೇರೆ ರೀತಿ ಅನ್ನ ಮಾಡ್ತಾ ಇದ್ದಾರೆ ಇವತ್ತು ಅಮ್ಮ.
ಅನ್ನ ಮಾಡೋದಕ್ಕೆ ಅಂತ ಕುಕ್ಕರ್ ಇಟ್ಕೊಂಡ್ರು ಅಮ್ಮ. ಹಾಗೆಯೇ ಈ ಕಡೆ ಹೀರೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಇವಾಗ ಅನ್ನ ಕೂಡ ರೆಡಿ ಆಯಿತು. ಅಪ್ಪ ಪೂಜೆ ಮಾಡ್ತಾ ಇದ್ದಾರೆ. ಅನ್ನ ನೈವೇದ್ಯ ಆದಮೇಲೆ ಊಟ ಮಾಡೋದೆ. ಹಾಗೆ ಅಮ್ಮ ಇಲ್ಲಿ ಹಪ್ಪಳ ಕರಿತಾ ಇದ್ದಾರೆ. ಹಲಸಿನಕಾಯಿ ಹಪ್ಪಳ ಮತ್ತು ಬಾಳೆಕಾಯಿ ಹಪ್ಪಳ ಅಮ್ಮ ಮನೆಯಲ್ಲೇ ರೆಡಿ ಮಾಡಿರುವಂಥ ಹಪ್ಪಳಗಳನ್ನು ಇಲ್ಲಿ ಕರಿತಾ ಇದ್ದಾರೆ ಊಟಕ್ಕೆ ಅಂತೇಳಿ. ತುಂಬಾ ಚೆನ್ನಾಗಿತ್ತು ಮಾತ್ರ.
ಬೇಡ ಬಿಡಿ ಅಮ್ಮ.
ಅಮ್ಮ ಅಡುಗೆ ಮಾಡಿದ್ದೆಲ್ಲ ನೋಡ್ತಾ ಇದ್ನಲ್ವ, ಇವಾಗ ಊಟ ಮಾಡೋವರೆಗೆ ಪುರ್ಸತ್ತಿಲ್ಲ, ಗಮ್ ಅಂತಿದೆ. ಹಾಗೆ ಹೊರಗಡೆ ಮಳೆ ಸುರಿತಾ ಇದೆ, ಒಳಗಡೆ ಬಿಸಿ ಬಿಸಿ ಅಡುಗೆ ಏನು ಚೆನ್ನಾಗಿರುತ್ತೆ ಅಲ್ವಾ ಅಮ್ಮನ ಕೈ ರುಚಿ. ಅಮ್ಮನ ಕೈ ರುಚಿ ಅಂದರೆ ಯಾರಿಗೆ ತಾನೇ ಇಷ್ಟ ಅಲ್ಲ ಅಂತೇಳಿ. ಪ್ರತಿಯೊಬ್ಬರಿಗೂ ಅವರವ್ರ ಅಮ್ಮ ಮಾಡಿರೋ ಅಡುಗೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಅಮ್ಮಂದಿರ ಅಡುಗೆ ತುಂಬಾ ಸ್ಪೆಷಲ್ಲಾಗಿರುತ್ತೆ. ನಾವು ಮಾಡಿದ್ರೂ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ, ಅವರ ಕೈ ರುಚಿನೇ ಆಗಿರುತ್ತೆ. ಅಮ್ಮಂದಿರು ಮಾಡೋ ಅಡುಗೆಯಲ್ಲಿ ಬರೇ ಮಸಾಲೆ ಸಾಂಬಾರುಗಳಷ್ಟೇ ಇರಲ್ಲ, ಅವರ ಪ್ರೀತಿ ವಾತ್ಸಲ್ಯ ಕೂಡ ಇರುತ್ತೆ. ಅದಕ್ಕೋಸ್ಕರ ಇನ್ನೂ ರುಚಿ ಇಮ್ಮಡಿ ಆಗಿರುತ್ತೆ.
ಇದು ಬೇರೆ ಕಾಣ್ತೈತೆ ಅನ್ನ. ಎತ್ತನಿ ಅನ್ನ.
ಅಡುಗೆ ಮನೆಯಲ್ಲಿ ಒಂದು ಕರ್ಬಾಳೆ ಹಣ್ಣಿನ ಕೊನೆಯನ್ನು ನೇತಾಕಿಟ್ಟಿದ್ದಾರೆ. ಊರಲ್ಲಿ ಹೆಚ್ಚಾಗಿ ಎಲ್ಲರ ಮನೆಯಲ್ಲೂ ಬಾಳೆಕೊನೆಯನ್ನು ನೇತಾಕಿಟ್ಟಿರ್ತಾರೆ ಇದೇ ರೀತಿ. ಇವತ್ತಿನ ಈ ಹಳ್ಳಿ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಹಳ್ಳಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.